ಮಳೆ ಶುರುವಾದರೆ ಸಮುದ್ರ ತೀರದ ನಿವಾಸಿಗಳಿಗೆ ನಿತ್ಯ ಆತಂಕ ತಪ್ಪಿದ್ದಲ್ಲ. ಇದೀಗ ಅದೊಂದು ಪ್ರದೇಶದಲ್ಲಿ ಕಡಲ್ ಕೊರೆತದ ಭೀತಿ ಹೆಚ್ಚಾಗಿದ್ದು, ದಶಕಗಳಿಂದಿರುವಂತಹ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಿ ಅಂತ ಆ ಗ್ರಾಮಸ್ಥರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ರಾಜ್ಯದಲ್ಲಿ ಈಗಾಗಲೇ ಮುಂಗಾರು ಮಳೆ ಆರಂಭವಾಗಿದೆ. ಹಲವೆಡೆ ಗುಡ್ಡ, ಮನೆ, ಮರ ಕುಸಿದು ಬಿದ್ದಿದ್ದನ್ನ ನೋಡಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಈ ಮಧ್ಯೆ ಸಮುದ್ರ ತೀರದ ನಿವಾಸಿಗಳಲ್ಲೂ ಆತಂಕ ಹೆಚ್ಚಾಗಿದೆ. ಉಡುಪಿಯ ಕಾಪು ತಾಲೂಕಿನ ಹೆಜಮಾಡಿಯಿಂದ ಬೈಂದೂರಿನವರೆಗೂ ಸಮುದ್ರ ತೀರವಿದೆ. ಸಾವಿರಾರು ಮೀನುಗಾರರು ಮನೆ ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಕಡಲ್ಕೊರೆತದ ಆತಂಕದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಉಡುಪಿ ಕಾಪು ನಡುವೆ ಇರುವ ಮಟ್ಟುಕೊಪ್ಲದಲ್ಲಿ ನೂರಾರು ಮನೆಗಳು, ಭಜನಾ ಮಂದಿರಗಳು ಇವೆ. ಒಂದೆಡೆ ಸಮುದ್ರ, ಮತ್ತೊಂದೆಡೆಯಿಂದ ನದಿ ಇದೆ. ಇದರಿಂದ ಕೊಪ್ಲ ಪ್ರದೇಶದಲ್ಲಿ ಮಳೆಗಾಲ ಆರಂಭವಾದರೆ ನಿತ್ಯ ಕಡಲ್ಕೊರೆತದ ಸಮಸ್ಯೆ ಎದುರಾಗುತ್ತೆ. ನೀರು ಮನೆಗಳಿಗೆ ನುಗ್ಗಿದ್ರೆ ರಸ್ತೆ ಸಂಪರ್ಕ ಸಂಪೂರ್ಣ ಹಾನಿಯಾಗುವ ಆತಂಕದಲ್ಲಿದ್ದಾರೆ.
ಏನು ಸಮುದ್ರದ ಕಡಲ್ ಕೊರೆತ ಅಂತ ನಾವೇನು ಹೇಳ್ತೇವೆ, ಅದರ ಆತಂಕ ಜಾಸ್ತಿ ಆಗಿರುವಂಥದ್ದು. ಉಡುಪಿ ಮತ್ತು ಕಾಪು ಮಧ್ಯದ ಪ್ರದೇಶ ಮಟ್ಟು ಕೊಪ್ಪಳ ಅನ್ನುವಂಥ ಪ್ರದೇಶ. ಈ ಪ್ರದೇಶದಲ್ಲಿ ಸಾಕಷ್ಟು ನೂರಾರು ಮನೆಗಳಿರುವಂಥದ್ದು. ಜೊತೆಗೆ ಸಮುದ್ರದ ತೀರದ ಪಕ್ಕದಲ್ಲೇ ರಸ್ತೆ ಕೂಡ ಇರುವಂಥದ್ದು. ಈ ಭಾಗದಲ್ಲಿ ಸಾಕಷ್ಟು ಕಡಲ್ ಕೊರೆತದ ಭೀತಿ ಕೂಡ ಇರುವಂಥದ್ದು. ಈ ಭಾಗದ ಜನ ಬೇರೆ ಬೇರೆ ಧಾರ್ಮಿಕ ಕೇಂದ್ರಗಳು ಕೂಡ ಇರುವಂಥದ್ದು. ಆದರೆ ಈ ಭಾಗದ ಜನಕ್ಕೆ ಪ್ರತಿ ವರ್ಷ ಕೂಡ ಒಂದಷ್ಟು ಸಮಸ್ಯೆಗಳು ಎದುರಾಗ್ತದೆ. ಸಂಪರ್ಕ ರಸ್ತೆ ಕೂಡ ಕಡಲ್ ಕೊರೆತದಿಂದ ಕಡಿತ ಆಗುವಂಥದ್ದು.
ಕಡಲ್ಕೊರೆತದ ಬಗ್ಗೆ ದಶಕಗಳಿಂದ ಮನವಿ ಮಾಡುತ್ತಾ ಬಂದಿದ್ರೂ ತಡೆಗೋಡೆ ನಿರ್ಮಾಣ ಮಾಡಿಲ್ಲ ಅನ್ನೋ ಆಕ್ರೋಶ ಮೀನುಗಾರರದ್ದು. ಹೋಮ್ ಸ್ಟೇ, ರೆಸಾರ್ಟ್ ಇರುವ ಕಡೆ ತಡೆಗೋಡೆ ನಿರ್ಮಾಣ ಮಾಡುವ ಸರ್ಕಾರ ಬಡ ಮೀನುಗಾರರ ಕುಟುಂಬವಿರುವ ಕಡೆ ಗಮನ ಹರಿಸುತ್ತಿಲ್ಲ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಟ್ಟುಕೊಪ್ಲ ಪ್ರದೇಶದ ಜನರಿಗೆ ನೆಮ್ಮದಿ ಬದುಕು ನಡೆಸುವ ಅನುಕೂಲ ಮಾಡಿಕೊಡುವ ಕಡೆಗೆ ಸರ್ಕಾರ ಇನ್ನಾದರೂ ಗಮನ ಹರಿಸಬೇಕಿದೆ. ಹರೀಶ್ ಪಾಲೇಚರ್, Republic Kannada, ಉಡುಪಿ.
ಮಳೆ ಶುರುವಾದರೆ ಸಮುದ್ರ ತೀರದ ನಿವಾಸಿಗಳಿಗೆ ನಿತ್ಯ ಆತಂಕ ತಪ್ಪಿದ್ದಲ್ಲ. ಇದೀಗ ಅದೊಂದು ಪ್ರದೇಶದಲ್ಲಿ ಕಡಲ್ ಕೊರೆತದ ಭೀತಿ ಹೆಚ್ಚಾಗಿದ್ದು, ದಶಕಗಳಿಂದಿರುವಂತಹ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಿ ಅಂತ ಆ ಗ್ರಾಮಸ್ಥರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ರಾಜ್ಯದಲ್ಲಿ ಈಗಾಗಲೇ ಮುಂಗಾರು ಮಳೆ ಆರಂಭವಾಗಿದೆ. ಹಲವೆಡೆ ಗುಡ್ಡ, ಮನೆ, ಮರ ಕುಸಿದು ಬಿದ್ದಿದ್ದನ್ನ ನೋಡಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಈ ಮಧ್ಯೆ ಸಮುದ್ರ ತೀರದ ನಿವಾಸಿಗಳಲ್ಲೂ ಆತಂಕ ಹೆಚ್ಚಾಗಿದೆ. ಉಡುಪಿಯ ಕಾಪು ತಾಲೂಕಿನ ಹೆಜಮಾಡಿಯಿಂದ ಬೈಂದೂರಿನವರೆಗೂ ಸಮುದ್ರ ತೀರವಿದೆ. ಸಾವಿರಾರು ಮೀನುಗಾರರು ಮನೆ ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಕಡಲ್ಕೊರೆತದ ಆತಂಕದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಉಡುಪಿ ಕಾಪು ನಡುವೆ ಇರುವ ಮಟ್ಟುಕೊಪ್ಲದಲ್ಲಿ ನೂರಾರು ಮನೆಗಳು, ಭಜನಾ ಮಂದಿರಗಳು ಇವೆ. ಒಂದೆಡೆ ಸಮುದ್ರ, ಮತ್ತೊಂದೆಡೆಯಿಂದ ನದಿ ಇದೆ. ಇದರಿಂದ ಕೊಪ್ಲ ಪ್ರದೇಶದಲ್ಲಿ ಮಳೆಗಾಲ ಆರಂಭವಾದರೆ ನಿತ್ಯ ಕಡಲ್ಕೊರೆತದ ಸಮಸ್ಯೆ ಎದುರಾಗುತ್ತೆ. ನೀರು ಮನೆಗಳಿಗೆ ನುಗ್ಗಿದ್ರೆ ರಸ್ತೆ ಸಂಪರ್ಕ ಸಂಪೂರ್ಣ ಹಾನಿಯಾಗುವ ಆತಂಕದಲ್ಲಿದ್ದಾರೆ.
ಏನು ಸಮುದ್ರದ ಕಡಲ್ ಕೊರೆತ ಅಂತ ನಾವೇನು ಹೇಳ್ತೇವೆ ಅದರ ಆತಂಕ ಜಾಸ್ತಿ ಆಗಿರುವಂಥದ್ದು. ಉಡುಪಿ ಮತ್ತು ಕಾಪು ಮಧ್ಯದ ಪ್ರದೇಶ ಮಟ್ಟು ಕೊಪ್ಪಳ ಅನ್ನುವಂಥ ಪ್ರದೇಶ, ಈ ಪ್ರದೇಶದಲ್ಲಿ ಸಾಕಷ್ಟು ನೂರಾರು ಮನೆಗಳಿರುವಂಥದ್ದು. ಜೊತೆಗೆ ಸಮುದ್ರದ ತೀರದ ಪಕ್ಕದಲ್ಲೇ ರಸ್ತೆ ಕೂಡ ಇರುವಂಥದ್ದು. ಈ ಭಾಗದಲ್ಲಿ ಸಾಕಷ್ಟು ಕಡಲ್ ಕೊರೆತದ ಭೀತಿ ಕೂಡ ಇರುವಂಥದ್ದು. ಈ ಭಾಗದ ಜನ ಬೇರೆ ಬೇರೆ ಧಾರ್ಮಿಕ ಕೇಂದ್ರಗಳು ಕೂಡ ಇರುವಂಥದ್ದು. ಆದರೆ ಈ ಭಾಗದ ಜನಕ್ಕೆ ಪ್ರತಿ ವರ್ಷ ಕೂಡ ಒಂದಷ್ಟು ಸಮಸ್ಯೆಗಳು ಎದುರಾಗ್ತದೆ. ಸಂಪರ್ಕ ರಸ್ತೆ ಕೂಡ ಕಡಲ್ ಕೊರೆತದಿಂದ ಕಡಿತ ಆಗುವಂಥದ್ದು.
ಕಡಲ್ಕೊರೆತದ ಬಗ್ಗೆ ದಶಕಗಳಿಂದ ಮನವಿ ಮಾಡುತ್ತಾ ಬಂದಿದ್ರೂ ತಡೆಗೋಡೆ ನಿರ್ಮಾಣ ಮಾಡಿಲ್ಲ ಅನ್ನೋ ಆಕ್ರೋಶ ಮೀನುಗಾರರದ್ದು. ಹೋಮ್ ಸ್ಟೇ, ರೆಸಾರ್ಟ್ ಇರುವ ಕಡೆ ತಡೆಗೋಡೆ ನಿರ್ಮಾಣ ಮಾಡುವ ಸರ್ಕಾರ ಬಡ ಮೀನುಗಾರರ ಕುಟುಂಬವಿರುವ ಕಡೆ ಗಮನ ಹರಿಸುತ್ತಿಲ್ಲ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಟ್ಟುಕೊಪ್ಲ ಪ್ರದೇಶದ ಜನರಿಗೆ ನೆಮ್ಮದಿ ಬದುಕು ನಡೆಸುವ ಅನುಕೂಲ ಮಾಡಿಕೊಡುವ ಕಡೆಗೆ ಸರ್ಕಾರ ಇನ್ನಾದರೂ ಗಮನ ಹರಿಸಬೇಕಿದೆ. ಹರೀಶ್ ಪಾಲೇಚರ್, Republic Kannada, ಉಡುಪಿ.
ಮಳೆ ಶುರುವಾದರೆ ಸಮುದ್ರ ತೀರದ ನಿವಾಸಿಗಳಿಗೆ ನಿತ್ಯ ಆತಂಕ ತಪ್ಪಿದ್ದಲ್ಲ. ಇದೀಗ ಅದೊಂದು ಪ್ರದೇಶದಲ್ಲಿ ಕಡಲ್ ಕೊರೆತದ ಭೀತಿ ಹೆಚ್ಚಾಗಿದ್ದು, ದಶಕಗಳಿಂದಿರುವಂತಹ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಿ ಅಂತ ಆ ಗ್ರಾಮಸ್ಥರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ರಾಜ್ಯದಲ್ಲಿ ಈಗಾಗಲೇ ಮುಂಗಾರು ಮಳೆ ಆರಂಭವಾಗಿದೆ. ಹಲವೆಡೆ ಗುಡ್ಡ, ಮನೆ, ಮರ ಕುಸಿದು ಬಿದ್ದಿದ್ದನ್ನ ನೋಡಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಈ ಮಧ್ಯೆ ಸಮುದ್ರ ತೀರದ ನಿವಾಸಿಗಳಲ್ಲೂ ಆತಂಕ ಹೆಚ್ಚಾಗಿದೆ. ಉಡುಪಿಯ ಕಾಪು ತಾಲೂಕಿನ ಹೆಜಮಾಡಿಯಿಂದ ಬೈಂದೂರಿನವರೆಗೂ ಸಮುದ್ರ ತೀರವಿದೆ. ಸಾವಿರಾರು ಮೀನುಗಾರರು ಮನೆ ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಕಡಲ್ಕೊರೆತದ ಆತಂಕದಲ್ಲಿ ಜೀವನ ನಡೆಸುತ್ತಿದ್ದಾರೆ.
ಉಡುಪಿ ಕಾಪು ನಡುವೆ ಇರುವ ಮಟ್ಟುಕೊಪ್ಲದಲ್ಲಿ ನೂರಾರು ಮನೆಗಳು, ಭಜನಾ ಮಂದಿರಗಳು ಇವೆ. ಒಂದೆಡೆ ಸಮುದ್ರ, ಮತ್ತೊಂದೆಡೆಯಿಂದ ನದಿ ಇದೆ. ಇದರಿಂದ ಕೊಪ್ಲ ಪ್ರದೇಶದಲ್ಲಿ ಮಳೆಗಾಲ ಆರಂಭವಾದರೆ ನಿತ್ಯ ಕಡಲ್ಕೊರೆತದ ಸಮಸ್ಯೆ ಎದುರಾಗುತ್ತೆ. ನೀರು ಮನೆಗಳಿಗೆ ನುಗ್ಗಿದ್ರೆ ರಸ್ತೆ ಸಂಪರ್ಕ ಸಂಪೂರ್ಣ ಹಾನಿಯಾಗುವ ಆತಂಕದಲ್ಲಿದ್ದಾರೆ.
ಏನು ಸಮುದ್ರದ ಕಡಲ್ ಕೊರೆತ ಅಂತ ನಾವೇನು ಹೇಳ್ತೇವೆ, ಅದರ ಆತಂಕ ಜಾಸ್ತಿ ಆಗಿರುವಂಥದ್ದು. ಉಡುಪಿ ಮತ್ತು ಕಾಪು ಮಧ್ಯದ ಪ್ರದೇಶ ಮಟ್ಟು ಕೊಪ್ಪಳ ಅನ್ನುವಂಥ ಪ್ರದೇಶ, ಈ ಪ್ರದೇಶದಲ್ಲಿ ಸಾಕಷ್ಟು ನೂರಾರು ಮನೆಗಳಿರುವಂಥದ್ದು. ಜೊತೆಗೆ ಸಮುದ್ರದ ತೀರದ ಪಕ್ಕದಲ್ಲೇ ರಸ್ತೆ ಕೂಡ ಇರುವಂಥದ್ದು. ಈ ಭಾಗದಲ್ಲಿ ಸಾಕಷ್ಟು ಕಡಲ್ ಕೊರೆತದ ಭೀತಿ ಕೂಡ ಇರುವಂಥದ್ದು. ಈ ಭಾಗದ ಜನ ಬೇರೆ ಬೇರೆ ಧಾರ್ಮಿಕ ಕೇಂದ್ರಗಳು ಕೂಡ ಇರುವಂಥದ್ದು. ಆದರೆ ಈ ಭಾಗದ ಜನಕ್ಕೆ ಪ್ರತಿ ವರ್ಷ ಕೂಡ ಒಂದಷ್ಟು ಸಮಸ್ಯೆಗಳು ಎದುರಾಗ್ತದೆ. ಸಂಪರ್ಕ ರಸ್ತೆ ಕೂಡ ಕಡಲ್ ಕೊರೆತದಿಂದ ಕಡಿತ ಆಗುವಂಥದ್ದು.
ಕಡಲ್ಕೊರೆತದ ಬಗ್ಗೆ ದಶಕಗಳಿಂದ ಮನವಿ ಮಾಡುತ್ತಾ ಬಂದಿದ್ರೂ ತಡೆಗೋಡೆ ನಿರ್ಮಾಣ ಮಾಡಿಲ್ಲ ಅನ್ನೋ ಆಕ್ರೋಶ ಮೀನುಗಾರರದ್ದು. ಹೋಮ್ ಸ್ಟೇ, ರೆಸಾರ್ಟ್ ಇರುವ ಕಡೆ ತಡೆಗೋಡೆ ನಿರ್ಮಾಣ ಮಾಡುವ ಸರ್ಕಾರ ಬಡ ಮೀನುಗಾರರ ಕುಟುಂಬವಿರುವ ಕಡೆ ಗಮನ ಹರಿಸುತ್ತಿಲ್ಲ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಟ್ಟುಕೊಪ್ಲ ಪ್ರದೇಶದ ಜನರಿಗೆ ನೆಮ್ಮದಿ ಬದುಕು ನಡೆಸುವ ಅನುಕೂಲ ಮಾಡಿಕೊಡುವ ಕಡೆಗೆ ಸರ್ಕಾರ ಇನ್ನಾದರೂ ಗಮನ ಹರಿಸಬೇಕಿದೆ. ಹರೀಶ್ ಪಾಲೇಚರ್, Republic Kannada, Udupi.
ಆದರೆ ಜಮೀನಿನಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಕ್ಷಣಾರ್ಧದಲ್ಲೇ ಗಿಡಗಳೆಲ್ಲ ಸುಟ್ಟು ಬೂದಿಯಾಗಿದೆ. ಮಾವಿನ ಗಿಡ ಫಸಲು ಕೊಡುವ ಹೊತ್ತಲ್ಲೇ ಅವಘಡ ಸಂಭವಿಸಿದ್ರಿಂದ ರೈತನ ಬದುಕು ಬರ್ಬಾದಾಗಿದೆ. ಅಧಿಕಾರಿಗಳು ರೈತನ ಜಮೀನು.